ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ Mandya Association of Lions Club International, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಮಾಜಿ ಪುರಸಭೆ ಇವರ ಸಂಯುಕ್ತಾಶ್ರಯದಲ್ಲಿ ನಡೆದಂತಹ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ಮತ್ತು ಕಳ್ಳ ಸಾಗಣೆ ವಿರೋಧಿ ದಿನ ಪ್ರಯುಕ್ತ ಜಾಗೃತಿ ಕಾರ್ಯಕ್ರಮ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಾಜಿ ಪುರಸಭೆಯಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷೆ ಮೀರಾ ಶಿವಲಿಂಗಯ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಡ್ರಗ್ಸ್ಗೆ ಬದಲಾಗಿ ಸರಿಸಮಾನವಾಗಿ ಮುಟ್ಟುವ ಶ್ರೇಷ್ಠವಾದ ಯೋಗ ಮತ್ತು ಧ್ಯಾನವನ್ನ ವಿದ್ಯಾರ್ಥಿಗಳು ರೂಢಿಸಿಕೊಳ್ಬೇಕು. ಆ ನಿಟ್ಟಿನಲ್ಲಿ ಧ್ಯಾನ ಮತ್ತು ಯೋಗವನ್ನ ಕಲಿತರೆ ಹೆಚ್ಚು ಮುಂದೆ ಹೋಗ್ತೀರಿ. ಸಮನಾಗಿ ನೋಡುವ ಶಕ್ತಿ ಮತ್ತು ಅದರಲ್ಲಿ ಗೆಲುವನ್ನ ಪಡೆಯುವ ಶಕ್ತಿ ಇರುತ್ತೆ. ಧ್ಯಾನದಲ್ಲೂ ಕೂಡ ಸ್ಥಿತ ಪ್ರಜ್ಞೆ ಇರುತ್ತೆ. ದುಃಖವನ್ನ ಎದುರಿಸುವಂತಹ ಹಾಗೂ ಸಂತೋಷವನ್ನ ತಡೆಯುವ ಶಕ್ತಿ ಜ್ಞಾನದಿಂದ ಬರುತ್ತೆ. ಆದ್ರಿಂದ ಎಲ್ಲಾ ಆಲೋಚನೆಗಳನ್ನ ಬಿಡಿ. ಯಾವಾಗಲೂ ತುಂಬಾ ಬೇಜಾರಾಯ್ತು, ಮನಸ್ಸು ಗೊಂದಲ ಆದಾಗ ಡ್ರಗ್ಸ್ ಕಡೆ ಹೋಗದೆ ಮಾಡಿ, ಡ್ರಗ್ಸ್ ಅವನತಿ ಕಡೆ ಕರೆದುಕೊಂಡು ಹೋಗುತ್ತೆ ಅಂತ ತಿಳಿ ಹೇಳಿದ್ರು.
ಏಕೆಂದ್ರೆ ಇವತ್ತಿನ ಒಂದು ಪ್ರಪಂಚದಲ್ಲಿ ಏನಾಗ್ತಾ ಇದೆ ಅಂದ್ರೆ, ನಾವೆಲ್ಲರೂ ಕೂಡ ತುಂಬಾ ಬ್ಯುಸಿ, ನಮ್ದಮ್ದೇ ಕೆಲಸದಲ್ಲಿ ಬ್ಯುಸಿ, ಏನು ಬ್ಯುಸಿ ಇಲ್ಲ ಅಂತಂದ್ರೆ ಮೊಬೈಲಿಂದ ಬ್ಯುಸಿ. ಸೊ ಈ ತರ ಯಾವಾಗ್ಲೂ ನಾವು ಬ್ಯುಸಿಯಾಗೇ ಇರ್ತೀವಿ. ಮತ್ತೆ ಬೇರೆಯವರ ಒಂದು ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತಾ ಇಲ್ಲ. ಏಕೆಂತಂದ್ರೆ ಈಗ ಒಬ್ಬ ಹುಡುಗ ಅದೊಂದು ಎಕ್ಸಾಂಪಲ್ ಕೊಡ್ತಾರೆ ಯಾವಾಗ್ಲೂ, ಮೊಬೈಲ್ ಎಷ್ಟು ನಿಮ್ಮ ಮೇಲೆ ಒಂದು ಪರಿಣಾಮವನ್ನ ಬೀರಿದೆ ಅಂತಂದ್ರೆ, ಅಂದ್ರೆ ವಿವೇಕದಿಂದ ಪ್ರತಿಯೊಂದರಲ್ಲೂ ನೀವು ವಿವೇಕದಿಂದ ವರ್ತಿಸಿದ್ರೆ, ಏನು ನಿದ್ರೆ ಮಾಡ್ತಿದ್ದೀರಾ, ವಿಹಾರ ಮಾಡ್ತಿದ್ದೀರಾ, ಎಂಜಾಯ್ ಮಾಡ್ಬೇಕಾ, ಅಥವಾ ನೀವು ಒಂದು ಓದ್ತಾ ಇದ್ದೀರಾ, ಅಥವಾ ಊಟ ಮಾಡ್ತಾ ಇದ್ದೀರಾ, ಪ್ರತಿಯೊಂದರಲ್ಲೂ ಕೂಡ ನೀವು ಒಂದು ಯುಕ್ತವಾದದ್ದನ್ನ ತಗೊಳ್ಳಿ, ವಿವೇಕದಿಂದ ವರ್ತಿಸಿ, ಒಂದು ಮಿತಿಯನ್ನ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಧ್ಯಾನದಲ್ಲೂ ಕೂಡ ಇದೇ ರೀತಿಯ ಅನುಭವ ಆಗುತ್ತೆ. ಧ್ಯಾನದಲ್ಲೂ ಕೂಡ ಒಂದು ಸ್ಥಿತಪ್ರಜ್ಞತೆ, ಅಂದ್ರೆ ದುಃಖವನ್ನ ಎದುರಿಸುವಂತ ಶಕ್ತಿ, ಸಂತೋಷವನ್ನ ತಡ್ಕೊಳ್ಳುವಂತ ಶಕ್ತಿ ಎರಡೂ ಕೂಡ ಧ್ಯಾನದಿಂದ ಬರುತ್ತೆ. ಧ್ಯಾನದಲ್ಲಿ ಎಲ್ಲ ಆಲೋಚನೆಗಳನ್ನ ಬಿಟ್ಟು ನೀವು ಶೂನ್ಯದ ಮೇಲೆ ಗಮನ ಇಡೋದ್ರಿಂದ ನಿಮ್ಗೆ ಇಡೀ ಪ್ರಪಂಚನೇ ಸ್ವಲ್ಪ ಹೊತ್ತಿಗೆ ಮರೆತೋಗುತ್ತೆ. ಆಮೇಲೆ ನಿಮ್ಮ ದೇಹ ಹೇಗೆ ವ್ಯಾಯಾಮದಿಂದ ಗಟ್ಟಿಯಾಗುತ್ತೋ, ಮನಸ್ಸು ನಿಮ್ಮ ಮೆಡಿಟೇಷನ್ನಿಂದ, ಯೋಗ ಯೋಗ ಮತ್ತು ಆ ಒಂದು ಧ್ಯಾನ ಇದೆಯಲ್ಲ, ಅದರಿಂದ ಮನಸ್ಸು ಗಟ್ಟಿಯಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನೀವು ಯಾವಾಗ್ಲಾದ್ರೂ ತುಂಬಾ ಬೇಜಾರಾಯ್ತು ಅಥವಾ ತುಂಬಾ ಮನಸ್ಸು ಗೊಂದಲ ಆಯ್ತು ಅಂದಾಗ ನೀವು ಡ್ರಗ್ಸ್ ಕಡೆ ಹೋಗ್ದೇನೆ ಧ್ಯಾನ ಮಾಡ್ಬೋದು. ಡ್ರಗ್ಸ್ಗಿಂತನೂ ಹೆಚ್ಚಿನ ಒಂದು ಒಳ್ಳೆಯ ಅನುಭವ ಧ್ಯಾನದಿಂದ ಇದೆ. ಆಮೇಲೆ ಅದೇನ್ ಮಾಡುತ್ತೆ ಧ್ಯಾನ, ನಿಮ್ಮನ್ನ ಮತ್ತೆ ಮತ್ತೆ ಮೇಲಕ್ಕೆ ಕರ್ಕೊಂಡು ಹೋಗುತ್ತೆ. ಅದು ಯಾವತ್ತೂ ನಿಮ್ಮನ್ನ ಅವನತಿ ಕಡೆ ಕರ್ಕೊಂಡು ಹೋಗೋದಿಲ್ಲ. ಆದ್ರೆ ಡ್ರಗ್ಸ್ ಯಾವತ್ತೂ ನಿಮ್ಮನ್ನ ಅವನತಿಯ ಕಡೆಗೆ ಕರ್ಕೊಂಡು ಹೋಗುತ್ತೆ. ಹಾಗಾಗಿ ಇದರ ಬಗ್ಗೆ ಒಂದು ಒಳ್ಳೆ ಎಚ್ಚರಿಕೆಯನ್ನ ನೀವು ತಗೊಳ್ಬೇಕು.
ಡ್ರಗ್ಸ್ ಅಬ್ಯೂಸ್ ಬದಲಿಗೆ ಅದಕ್ಕೆ ಸರಿಸಮಾನವಾಗಿ ನಿಲ್ತಕ್ಕಂಥ ಒಂದು ಶ್ರೇಷ್ಠ ಅಭ್ಯಾಸ.
ವೇದಿಕೆಯಲ್ಲಿ ರೆಡ್ ಕ್ರಾಸ್ ಸಂಸ್ಥೆಯ ನಿರ್ದೇಶಕ ಹಾಗೂ ಜಿಲ್ಲಾ ರಾಜ್ಯಪಾಲ ಅಲೈ ಕೆಟಿ ಹನುಮಂತು, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಾಜಿ ಪುರಸಭೆ ಪ್ರಾಂಶುಪಾಲ ಡಿ ಗುರುಲಿಂಗೇಗೌಡ, ಉಪನ್ಯಾಸಕಿ ಸವಿತಾ ಎಂಎಸ್, ರೆಡ್ ಕ್ರಾಸ್ ಸಂಸ್ಥೆ ನಿರ್ದೇಶಕ ಮಂಗಲಾ ಎಂ ಯೋಗೇಶ್, ಡಾಕ್ಟರ್ ಶಶಿಕಲಾ, ಡೇವಿಡ್, ಶಶಾಂಕ್ ಹಾಜರಿದ್ದರು.